ಮುಂದಿನ ಅಭ್ಯಾಸ ವಿಶ್ರಾಂತಿ. ಇದು ಮಂಡಿ ನೋವನ್ನ ನಿವಾರಣೆ. ಬ್ಯಾಲೆನ್ಸ್. ದೋ, ವಿಶ್ರಾಂತಿ.
ಧ್ಯಾನಾತ್ಮಕ ಆಸನದಲ್ಲಿ ಕುಳಿತುಕೊಳ್ಳಿ. ಪದ್ಮಾಸನ, ಸಿದ್ಧಾಸನ, ವಜ್ರಾಸನ ಅಥವಾ ಕೊಟ್ಟಿರುವಂತಹ ಅದ್ಭುತ ಕಾಣಿಕೆ ನಮ್ಮ ಭಾರತ ದೇಶ ಕೊಟ್ಟಿರುವಂತಹದ್ದು. ಎಲ್ಲರೂ ಜೊತೆಗೂಡಿ ಪ್ರಾರ್ಥನೆಯನ್ನ ಜೋರಾಗಿ ಸ್ಪಷ್ಟವಾಗಿ ಒಂದೇ ಸ್ವರದಲ್ಲಿ ಹೇಳೋಣ. ಎರಡೂ ಹಸ್ತಗಳನ್ನ ಜೋಡಿಸಿ ಎದೆ ಮುಂದೆ.
ಎಷ್ಟು ಸಾಧ್ಯನೋ ಅಷ್ಟು ನಿಧಾನವಾಗಿ ಈ ಟೊಂಕ ಭಾಗವನ್ನು ಮುಂದೆ ಪ್ರೆಸ್ ಮಾಡ್ತಾ ಎದೆ ಭಾಗವನ್ನು ಸಂಪೂರ್ಣ ವಿಶಾಲ ವಿಸ್ತಾರ ಮಾಡ್ತಾ ಸಾಧ್ಯವಾದಷ್ಟು ಹಿಂದೆ ಹೋಗೋದು. ಉಸಿರು ಒಳಗೆ ಏಕ್, ಉಸಿರು ಹೊರಗೆ ಹಾಕ್ತಾ ಹಿಂದೆ. ದೋ, ಉಸಿರು ತೆಗೆದುಕೊಳ್ತಾ ಮೇಲೆ ವಿಶ್ರಾಂತಿ. ಬಲಗೈಯನ್ನ ಹಿಂದೆ ಇಡಿ, ಎಡಗೈಯಿಂದ ಉಸಿರನ್ನ ಉಸಿರು ತೆಗೆದುಕೊಳ್ತಾ ಕೈ ಮೇಲೆ, ಉಸಿರು ಹೊರಗೆ ಹಾಕ್ತಾ ತಮ್ಮ ಬಲಗಾಲಿನ ಕಣಕಾಲನ್ನ ಹಿಡ್ಕೊಳ್ಳಿ. ಪ್ರೆಸ್ ಮಾಡ್ತಾ ದೃಷ್ಟಿ ತಮ್ಮ ಬಲಗಡೆ ಇರಲಿ. ವಾಪಸ್ ಕತ್ತಿನ ಅಭ್ಯಾಸವನ್ನ ಮಾಡೋಣ. ಎರಡೂ ಹಸ್ತಗಳು ಕೈಗಳು ಟೊಂಕದ ಮೇಲಿರಲಿ ಮಾಡುವಂತಹದ್ದು. ನಾನು ಹೇಳಿದ ಹಾಗೆ ತಾವು ಉಸಿರಿನ ಜೊತೆಗೆ ಮಾಡುವಂತಹದ್ದು. ಉಸಿರು ಒಳಗೆ, ಉಸಿರು ಹೊರಗೆ ಹಾಕ್ತಾ ಸಂಪೂರ್ಣ ಗದ್ದವನ್ನ ಎದೆಗೆ ತಾಗಿಸಿ. ಏಕ್, ದೋ, ಉಸಿರು ತೆಗೆದುಕೊಳ್ತಾ ಮೇಲೆ ಮತ್ತೆ ಸಂಪೂರ್ಣ ಉಸಿರನ್ನ ಹೊರ ಹಾಕ್ತಾ ಹಿಂದೆ. ತೀನ್, ಉಸಿರು ತೆಗೆದುಕೊಳ್ತಾ ಮಧ್ಯಕ್ಕೆ ಮತ್ತೆ ಉಸಿರು ಹೊರಗೆ ಹಾಕ್ತಾ ಮುಂದೆ. ಚಾರ್, ಮಧ್ಯಕ್ಕೆ ಬಂದಾಗ ಯಾವಾಗಲೂ ಉಸಿರು ಒಳಗೆ. ಬಲಭುಜವನ್ನ ಗದ್ದವನ್ನ ಬಲಭುಜಕ್ಕೆ ಸ್ಪರ್ಶ ಮಾಡುವಂತಹದ್ದು ಮತ್ತು ಎಡಭುಜಕ್ಕೆ ಸ್ಪರ್ಶ ಮಾಡುವಂತಹದ್ದು. ಉಸಿರು ಒಳಗೆ ಏಕ್, ಉಸಿರು ಹೊರಗೆ ಹಾಕ್ತಾ.
ಅಂತ ಮಹದಾಶೆಯನ್ನ ಇಟ್ಕೊಂಡು ವಿಶೇಷ ಅನುದಾನವನ್ನ ಮುತುವರ್ಜಿಯನ್ನು ವಹಿಸಿ ನಮ್ಮ ಜಿಲ್ಲೆಗೆ ತಂದು ಇವತ್ತಿನ ದಿವಸ ಮತ್ತೆ ನಾಳೆ ದಿನ 2 ದಿನಗಳ ಕಾಲ ಈ ಯೋಗೋತ್ಸವನ್ನ ಮಾಡಲಿಕ್ಕಿದ್ದಾರೆ. ಇವತ್ತಿನ ಮೊದಲನೇ ದಿನದ ಈ ಕಾರ್ಯಕ್ರಮ ಆದ ನಂತರ ನಾಳೆ ರಂಗಮಂದಿರದಲ್ಲಿ ಚಿಂತನ ಗೋಷ್ಠಿಗೆ ರಾಜ್ಯ ಮಟ್ಟದ ಯೋಗೋತ್ಸವವನ್ನು ತಂದಿರತಕ್ಕಂತಹ ಶ್ರೀ ಸಂಗಮೇಶ್ ಬಬಲೇಶ್ವರ ಅವರಿಗೆ ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಗಳ ಮೂಲಕ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ. ಗೌರವಾನ್ವಿತ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಗೌರವಾನ್ವಿತ ಪೊಲೀಸ್ ವರಿಷ್ಠಾಧಿಕಾರಿ, ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಧನ್ಯವಾದಗಳು ಸರ್. Thank you sir.
ಗಳಲ್ಲಿ ಕೂಡ ಯೋಗವನ್ನು ಅಭ್ಯಾಸ ಮಾಡುವ ಪದ್ಧತಿ ತುಂಬಾ ಜಾಸ್ತಿ ಆಗ್ತಾ ಇದೆ. ನಾವೆಲ್ಲ ವೆಸ್ಟರ್ನ್ ಕಂಟ್ರೀಸ್ ಅವರ ಒಂದು ಹ್ಯಾಬಿಟ್ಸ್, ಅವರ ಒಂದು ಲೈಫ್ ಸ್ಟೈಲ್ಗೆ ನಾವು ಹೋಗ್ತಾ ಇದೀವಿ. ಆದ್ರೆ ನಾವು ಲೈಕ್ ನಮ್ಮ ಊಟ ಇರಲಿ, ನಮ್ಮ ಡ್ರೆಸ್ ಇರಲಿ, ನಮ್ಮ ವೆಹಿಕಲ್ಸ್ ಇರಲಿ, ನಮ್ಮ ಎಜುಕೇಶನ್ ಇರಲಿ, ಅದೆಲ್ಲ ವೆಸ್ಟರ್ನ್ ಸ್ಟೈಲ್ಗೆ ನಾವು ಹೋಗ್ತಾ ಇದೀವಿ. ಆದ್ರೆ ಅವರೆಲ್ಲ ನಮ್ಮ ಭಾರತ ದೇಶದ ಈ ಒಂದು ಯೋಗ ಇರಲಿ, ನಮ್ಮ ಗುಡ್ ಹ್ಯಾಬಿಟ್ಸ್ ಇರಲಿ, ಇದಕ್ಕೆ ಅವರು ಶಿಫ್ಟ್ ಆಗ್ತಾ ಇದ್ದಾರೆ. ಸೊ ನಾವು ಎಲ್ಲರೂ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಈ ಯೋಗವನ್ನು ನಾವು ಏನ್ ಮಾಡ್ತಾ ಇದೀವಿ, ವರ್ಷಕ್ಕೊಮ್ಮೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಂದು ಮಾತ್ರ ನಾವು ಮಾಡುವ ಒಂದು ಪದ್ಧತಿ ಈಗ ಬಹಳಷ್ಟು ಮಂದಿಗೆ ಆಗಿಬಿಟ್ಟಿದೆ. ಆದ್ರೆ ಕೆಲವೇ ಕೆಲವರು ಮಾತ್ರ ಅವರು ತಮ್ಮ ದೈನಂದಿನ ಕೆಲಸಗಳ ಮಧ್ಯದಲ್ಲಿ ಕೂಡ ಪ್ರತಿದಿನ ಅಭ್ಯಾಸ ಮಾಡುವುದು ಸತತವಾಗಿ ಮುಂದುವರಿತಾ ಇದ್ದಾರೆ. ಸೊ ನಾವು ಎಲ್ಲರೂ ಕೂಡ ಡೈಲಿ ಅಟ್ಲೀಸ್ಟ್ ಒಂದು ಅರ್ಧ ತಾಸಾದ್ರೂ ಈ ಒಂದು ಯೋಗವನ್ನು ನಾವು ಮನೆಯಲ್ಲಿಯೋ ಅಥವಾ ನಮ್ಮ ಶಾಲೆ ಕಾಲೇಜುಗಳಲ್ಲಿಯೋ ನಾವು ಅಭ್ಯಾಸ ಮಾಡಬೇಕಾಗುತ್ತೆ. ಅದರಲ್ಲಿ ಈ ವರ್ಷ Yoga for one earth one health, ಆದ್ರೆ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ಒಂದು ಥೀಮನ್ನು ಇಟ್ಕೊಂಡು ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ.